ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಭಾಳ ಅನ್ಯಾಯದ ಒಂದು ಘಟನೆ ನಡೆದಿದೆ ಕಾಶ್ಮೀರದಲ್ಲಿ. ಎಲ್ಲ ನೋಡ್ತಾ ಇದ್ದೀರಿ, ನೋಡಿದ್ದೀರಿ. ಆದರೆ ನಮ್ಮ ದೇಶದ ಜನರಲ್ಲಿ, ಅದು ಅತಿ ಹೆಚ್ಚು ನಮ್ಮ ಕರ್ನಾಟಕದ ಜನರಲ್ಲಿ, ಸುಮಾರು 100ರಲ್ಲಿ ಒಂದು 80ರಿಂದ ಜನ, 70ರಿಂದ 80 ಜನರಲ್ಲಿ ತಲೆಯಲ್ಲಿ ಸೆಗಣಿ ಲದ್ದಿ ತುಂಬ್ಕೊಂಡ್ಬಿಟ್ಟಿದ್ದಾರೆ. ಏನು ಬಾಯಿ ತಂದ್ಬಿಟ್ಟು ಏನೇನು ಬೇಕಾದನ್ನೆಲ್ಲ ಮಾತಾಡ್ತಾರೆ, ಏನೇನು ಬೇಕಾದನ್ನೆಲ್ಲ. ನಮಗೂ ಕೂಡ ಸುಮಾರು ಜನ ಹೇಳಿದ್ರು, ಯಾಕೆ ಸುಮ್ಕೆ ಇದೆಯಾ, ಯಾಕೆ ಬಾಯಿ ಮುಚ್ಕೊಂಡಿದೆಯಾ, ಏನಾದರೂ ಮಾತಾಡು ಅಂತಂದೇಳಿ. ನೋಡಿ, ನಾವು ಅಲ್ಲಿ ಆ ಸ್ಥಳದಲ್ಲಿ ಯಾರೂ ಇಲ್ಲ. ಇವತ್ತಿಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಆಗಿರ್ಬೋದು, ಮತ್ತು ಯೂಟ್ಯೂಬಲ್ಲಿ ಆಗಿರ್ಬೋದು, ಮತ್ತು ಇನ್ನೇನು ಚಾನಲ್ಗಳಲ್ಲಿ ಆಗಿರ್ಬೋದು, ಮಾತಾಡ್ತಾರಲ್ಲ, ಲಬ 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 ಅಂತ ಒಯ್ಕಂತಾವಲ್ಲ, ಇವು ಯಾವ ಅಲ್ಲಿಲ್ಲ. ಬರೀ ನೋಡ್ಕೊಂಡು, ಅಲ್ಲಿ ಬರೋ ವೀಡಿಯೋಗಳು ನೋಡ್ಕೊಂಡು ಅದಕ್ಕೆ ಉಪ್ಪು ಖಾರ ಹಚ್ಚಿ ಏನೇನೆಲ್ಲ ಏನೇನೋ ಬಿಂಬಿಸ್ತಾ ಇದ್ದಾರೆ, ಏನೇನೆಲ್ಲ ಮಾತಾಡ್ತಾ ಇದ್ದಾರೆ. ನಾವು ಯಾರೂ ಅಲ್ಲಿಲ್ಲ. ಇವತ್ತು ಅಲ್ಲಿ ಹೋಗಿ ಬಂದವರಿಗೆ ಹೀರೋಗಳು. ಪಾಪ ನಮಗೋಸ್ಕರ 24 ಗಂಟೆ ಚಳಿ, ಬಿಸಿಲು, ಗಾಳಿ, ಮಳೆ ಅನ್ನೋದನ್ನೇ ನಮಗೋಸ್ಕರ ದೇಶ ಕಾಯ್ತಾ ಇದ್ದಾರೆ. ದೇಶಕ್ಕೋಸ್ಕರ, ದೇಶದ ಜನತೆಗೋಸ್ಕರ, ದೇಶದ ಭದ್ರತೆಗೋಸ್ಕರ. ಅವ್ರನ್ನ ಇವತ್ತು ಯಾರು ಲೆಕ್ಕಕ್ಕೆ ಇಲ್ಲ ಅವರು. ಪಾಪ 24 ಗಂಟೆ ಅಲ್ಲೇ ಕಾಡು ಅನ್ನಲ್ಲ, ಮಳೆ ಅನ್ನಲ್ಲ, ಬಿಸಿಲು ಅನ್ನಲ್ಲ, ಚಳಿ ಅನ್ನಲ್ಲ, ಒಂದೊಂದು ಕಡೆ ಇರೋಕ್ಕಾಗಲ್ಲ. ಅಂಥ ಜಾಗದಲ್ಲಿ ನಮ್ಮ ದೇಶ ಕಾಯ್ತಾ ಇದ್ದಾರೆ, ನಮ್ಮ ಗಡಿ ಕಾಯ್ತಾ ಇದ್ದಾರೆ. ಅವರಿಗೆ ಮರ್ಯಾದೆ ಕೊಡ್ತಾ ಇಲ್ಲ, ಅವ್ರಿಗೆ ಬೆಲೆ ಕೊಡ್ತಾ ಇಲ್ಲ. ಇವರು ತಿರ್ಕೆ ಸೊಕ್ಕೆಗೆ ಅಲ್ಲಿ ಹೋಗ್ಬಿಟ್ಟು ಬರೋರಿಗೆ ಇವರೇ ನಮ್ಮ ಹೀರೋ, ಇವರೇ ನಮ್ಮ ಬಾಸು, ಇವರೇ ನಮ್ಮ ನಾಯಕ. ಇವರೆಲ್ಲ ಏನೋ ಒಂದು ಸೋಕಿಗೋಸ್ಕರ, ಪ್ರಸಾರಕ್ಕೋಸ್ಕರ ಹೋಗಿ ಬರೋರು ನಾಯಕರು. ನಿಜವಾದ ಹೀರೋಗಳು, ನಿಜವಾದ ಹೀರೋಗಳು ಯಾವುದೇ ಕಾರಣಕ್ಕೂ ರಾಜಕೀಯ ನಾಯಕರು ಆಗೋದೇ ಇಲ್ಲ ರೀ, ಆಗೋದೇ ಇಲ್ಲ. ಯಾಕಂದರೆ ಚುನಾವಣೆಯ ಸಮಯದಲ್ಲಿ ಇವರೆಲ್ಲ ದುಡ್ಡು ಕೊಟ್ಟು ದುಡ್ಡು ಹಂಚಿ ಗೆದ್ದಿರ್ತಾರೆ. ಇವ್ರು ಹೆಂಗ್ರಿ ನಿಜವಾದ ಹೀರೋಗಳಾಗ್ತಾರೆ? ನಮ್ಮ ದೇಶ ಕಾಯೋ ಸೈನಿಕರೇ ನಿಜವಾದ ಹೀರೋಗಳು. ಏನು ಬಿಲ್ಡಪ್ ತಗೊಳ್ಳೋದೆಲ್ಲ ತಗೊಳ್ಳೋದು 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 ಇವರೆಲ್ಲ. ಆಯಿತು, ಇವತ್ತಿನ ವಿಚಾರ ಏನಪ್ಪ ಅಂದರೆ, ಇವರು ಮಾತಾಡ್ತಾ ಇದ್ದಾರೆ, ಇದಕ್ಕೆ ಮೋದಿನೇ ವೈಫಲ್ಯ, ಮೋದಿನೇ ವೈಫಲ್ಯ, ಇದಕ್ಕೆಲ್ಲ ಮೋದಿನೇ ಕಾರಣ ಅಂತ ಹೇಳ್ತಾರೆ. ಅದು ಹೆಂಗೆ ಅವ್ರು ಕಾರಣ ಆಗ್ತಾರೆ? 30 ರಾಜ್ಯಗಳಿದ್ದಾವೆ. 30 ರಾಜ್ಯದಲ್ಲಿ ಒಬ್ಬೊಬ್ಬರು ಮುಖ್ಯಮಂತ್ರಿಗಳಿದ್ದಾರೆ, ಅಲ್ಲಿ ಒಬ್ಬ ಸಪ್ರೇಟ್ ಗೃಹ ಮಂತ್ರಿಗಳಿದ್ದಾರೆ, ಶಾಸಕರು ಇದ್ದಾರೆ, ಸಂಸದರಿದ್ದಾರೆ. ಇವರೆಲ್ಲ ಮತ್ತೆ ಯಾಕೆ ಗೆಲ್ಲಬೇಕು? ಇವರೆಲ್ಲ ಏನು ಗೆಣಸ್ಕೊಳಕ್ಕೆ ಗೆಲ್ಲಬೇಕಾ? ಇಲ್ಲ ಅಲ್ಲೇನೋ ಈರುಳ್ಳಿ ಟೊಮೆಟೊ ಮಾರಕ್ಕೆ ಗೆಲ್ಬೇಕಾ ಇವರೆಲ್ಲ? ಇವತ್ತು ನಮ್ಮ ರಾಜ್ಯದಲ್ಲೇ ದಿನಾ ಒಂದು ಘಟನೆ ನಡೀತಾವಪ್ಪ. ಇದಕ್ಕೆಲ್ಲ ಯಾರು ವೈಫಲ್ಯ ಕಾರಣ? ಇದಕ್ಕೆ ಮುಖ್ಯಮಂತ್ರಿಗಳು ವೈಫಲ್ಯನೋ, ಇಲ್ಲ ಗೃಹ ಮಂತ್ರಿ ವೈಫಲ್ಯನೋ, ಇಲ್ಲ ಆ ಕ್ಷೇತ್ರದ ಜನರು ವೈಫಲ್ಯನೋ, ಇಲ್ಲ ಜಗಳ ಮಾಡೋರ ವೈಫಲ್ಯನೋ, ಯಾರು ವೈಫಲ್ಯ ಇದು? ದಿನಾ ಒಂದು ಘಟನೆ ರೀ, ದಿನಾ ಒಂದು ಘಟನೆ. ಬೆಂಗಳೂರಲ್ಲೇ, ಬೇರೆ ಊರು ಬೇಕಾಗಿಲ್ಲ, ಬೆಂಗಳೂರಲ್ಲೇ ಡ್ರೈವರ್ಗೆ ಒಂದು ಸಣ್ಣ ಪುಟ್ಟ ಏನಾರು ತಪ್ಪು ಮಾಡಂಗಿಲ್ಲ, ಅಲ್ಲೆಲ್ಲ ಹೊಡಿತಾರೆ, ರೋಡೆಲ್ಲ ಹೊಡಿತಾರೆ, ಕಾಲಲ್ಲೆಲ್ಲ ಒದಿತಾರೆ. ಯಾರು ಗಂಡಸರು ಹೆಣ್ಮಕ್ಳು ಯಾರು ಮರ್ಯಾದಿನೇ ಇಲ್ಲ. ಆ ರೀ ಇದಕ್ಕೆ ಯಾರು ಮತ್ತೆ ಹೊಣೆ? ಇದಕ್ಕೆ ಯಾರು ಹೊಣೆ ಹಂಗಾರೆ? ಇದು ಯಾರದ ವೈಫಲ್ಯ? ನರೇಂದ್ರ ಮೋದಿ ಅವರ ವೈಫಲ್ಯನಾ? ಆಯಿತು, ನರೇಂದ್ರ ಮೋದಿ ವೈಫಲ್ಯ ಅಂತೀರಲ್ಲ, ರಾಜೀವ್ ಗಾಂಧಿ ಹತ್ಯೆ ಮಾಡಿದರು ಎಲ್ಲಿ? ತಮಿಳ್ನಾಡಲ್ಲಿ. ಅವಾಗ ಯಾರು ಪ್ರಧಾನಮಂತ್ರಿ ಆಗಿದ್ದು? ಅವಾಗ ಯಾರ್ದು ವೈಫಲ್ಯ ಇತ್ತು? ಅವ್ರದ್ದಿತ್ತು. ಅವ್ರನ್ನ ಬೈಯೋಕ್ಕಾಗುತ್ತಾ? ಅವಾಗೆಲ್ಲ ನೀವು ಎಲ್ಲಿ ಹೋಗಿದ್ರಿ? ಅವಾಗೆಲ್ಲ ಬಿಡಿ ಇರಲಿಲ್ಲ, ಇಷ್ಟೊಂದು ಚಾನಲ್ಗಳು ಇರಲಿಲ್ಲ, ಇಷ್ಟೊಂದು ಸೋಷಿಯಲ್ ಮೀಡಿಯಾನೂ ಇರಲಿಲ್ಲ. ಈಗೇನು ಐತೆ ಅಂದ್ಬಿಟ್ಟು ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಲಬ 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 ಅಂತ ವ್ಯಾಬಡ್ಕೊಂತವೆ, ಮೋದಿಯವರ ವೈಫಲ್ಯ, ಮೋದಿಯವರ ವೈಫಲ್ಯ, ಮೋದಿಯವರೇ ಕಾರಣ ಅಂತಂದೇಳಿ. ಯಾಕೆ ಅವಾಗ ರಾಜೀವ್ ಗಾಂಧಿ ಹತ್ಯೆ ಆಯ್ತಲ್ಲ, ಅದಕ್ಕೆ ಅವರೇ ಕಾರಣ ಹಂಗಾದ್ರೆ? ಅದಕ್ಕೆ ಭದ್ರತೆ ತಮಿಳ್ನಾಡು ಸರ್ಕಾರ ಅಲ್ವಾ ಹಂಗಾರೆ? ಅದಕ್ಕೆ ತಮಿಳ್ನಾಡು ಸರ್ಕಾರ ಕಾಪಾಡೋಕೆ ಆಗ್ತಾ ಇರಲಿಲ್ವಾ? ಮತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳು ಅವಾಗ ಇಂದಿರಾ ಗಾಂಧಿ ಅವ್ರದ್ದು, ಅವ್ರನ್ನೂ ಹತ್ಯೆ ಮಾಡಿದರು. ಅವಾಗ ಯಾರ್ದು ವೈಫಲ್ಯ? ಯಾವ ರಾಜ್ಯದಲ್ಲಿ ಶೂಟ್ ಮಾಡಿದ್ರು ಅವ್ರನ್ನ? ಯಾವ ರಾಜ್ಯದವ್ರು ಕಾಪಾಡಬೇಕಾಗಿತ್ತು? ಆ ರಾಜ್ಯದ ಮುಖ್ಯಮಂತ್ರಿನ ಗೆಣಸ್ಕೊಳ್ತಾ ಇದ್ರು ಅವಾಗ. ಈಗ ಕಾಶ್ಮೀರದಲ್ಲಿ ಮುಖ್ಯಮಂತ್ರಿ ಆಗಿಲ್ವ? ಅವ್ರೇನು ಮಾಡ್ತಾ ಇದ್ದಾರೆ? ಅವ್ರೇನು ಬಾರ್ಡ್ರಿಗೆ ಹೋಗಿ ಅಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದಾರಾ? ಹೋಗ್ಲಿ, ಮೋದಿಯವರು ಏನೋ ಸೆಕ್ಯೂರಿಟಿ ಕೆಲಸ ಮಾಡ್ತಾ ಇದ್ದಾರಾ? ಮೋದಿಯವರು ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿಗಳು. ಒಂದು ಶಾಲೆ, ಒಂದು ಹೈಸ್ಕೂಲು, ಒಂದು ಕಾಲೇಜಲ್ಲಿ ಹೆಡ್ಮೇಸ್ಟ್ರು, ಪ್ರಿನ್ಸಿಪಾಲ್ ಇರ್ತಾರಲ್ಲ, ಆ ಥರ ಅವರು ಎಲ್ಲರನ್ನೂ ನೋಡ್ಕೊಳ್ಳೋದು, ಒಂದು ಎಲ್ಲರನ್ನು ಏನನ್ನು ಯಾವ ರೀತಿ ಮಾಡ್ಕೊ ಅದೆಲ್ಲ ಅವ್ರ ಕೈಯಲ್ಲಿರುತ್ತೆ. ಅದು ಬಿಟ್ಬಿಟ್ಟು ಎಲ್ಲದನ್ನೂ ಅವರೇ ನೋಡ್ಕೊಳಕ್ಕಾಗುತ್ತಾ? ಸ್ಕೂಲಲ್ಲಿ ಹೆಡ್ಮೇಸ್ಟ್ರು ಇರ್ತಾರೆ, ಎಲ್ಲದನ್ನೂ ಅವರೇ ನೋಡಿ ಎಲ್ಲರಿಗೂ ಅವರೇ ಪಾಠ ಮಾಡೋಕ್ಕಾಗುತ್ತಾ? ಮಿಕ್ಕಿದ್ದೆಲ್ಲ ಮೇಸ್ಟ್ರುಗಳೇನು ಗೆಣಸ್ಕೊಳಕ್ಕಿರ್ತಾರೆ ಅವರೆಲ್ಲ. ಮತ್ತು ಮಿಕ್ಕಿದ ರಾಜ್ಯದ ಮುಖ್ಯಮಂತ್ರಿಗಳೆಲ್ಲ ಏನು ಮಾಡ್ತಾರೆ? ಏನಾದ್ರು ಡಂಕಣಕರ್ ಅಂತ ಡ್ಯಾನ್ಸ್ ಮಾಡಕ್ಕೆ ಹೋಯ್ತಾರಾ? ಇವ್ರು ಯಾರೋ ಒಬ್ಬರು ನಮ್ಮ ರಾಜ್ಯದಿಂದ ಒಬ್ಬರನ್ನ ಮಂತ್ರಿ ಕಳಿಸ್ಬಿಟ್ರು, ಶಾಸಕರನ್ನ, ಅವ್ರು ಹೋಗಿ ಬಂದ್ಬಿಟ್ರು, ನಮ್ಮ ಜನನ ಕಾಪಾಡಿದ ನಮ್ಮ ಹೀರೋ. ಅದು ಹೆಂಗ್ರಿ ಹೀರೋ ಆಗ್ಬಿಡ್ತಾರೆ? ಸೈನಿಕರಿಗೆ ನೀವು ಹೀರೋತನ ಮಾಡ್ತಾ ಇಲ್ಲ, ಕಿತ್ತೋಗಿರೋ ರಾಜಕಾರಣಿಗಳಿಗೆಲ್ಲ ಹೀರೋ ಹೀರೋ ಅಂತಿರಲ್ಲ ರೀ. ನಿಮ್ಗೆ ಏನಾದ್ರು ತಲೆಯಲ್ಲಿ ಏನು ಸಗಣಿ ತುಂಬ್ಕೊಂಡಿದ್ದೀರಾ? ಏನು ಲದ್ದಿ ತುಂಬ್ಕೊಂಡಿದ್ದೀರಾ? ಯಾವುದೇ ಕಾರಣಕ್ಕೂ ಅವ್ರು ನಾವು ಹೀರೋ ಅನ್ನೋದೇ ಇಲ್ಲ. ಯಾವುದೇ ಕಾರಣಕ್ಕೂ ನಮ್ಮ ಹೀರೋಗಳು ನಮ್ಮ ದೇಶ ಕಾಯ ಸೈನಿಕರೇ ನಮ್ಮ ಹೀರೋಗಳು. ಅವರಿಂದನೇ ನಾವು ಇವತ್ತಿಲ್ಲಿ ಏನು ಬಾಯ್ ಬಡ್ಕೊಂತ ಇದೀವಲ್ಲ ಲಬ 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 ಅಂತಂದೇಳಿ, ನಮ್ಮ ನಮ್ಮ ಜೀವಗಳು ಇದಾವಂದರೆ ಅವರಿಂದನೇ ಇವತ್ತು. ಅವ್ರು ಇವತ್ತು 24 ಗಂಟೆ ಯಾವುದೇ ಚಳಿ, ಯಾವುದೇ ಬಿಸಿಲು, ಗಾಳಿ, ಮನೆ, ಇವತ್ತು ಎಷ್ಟು ಹಬ್ಬಗಳು ಬಂದರೂ ನಾವೆಲ್ಲ ರುಚಿ ರುಚಿಯಾದ ಅಡುಗೆಗಳನ್ನು ಮಾಡ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಪಾಪ ಅವ್ರು ಯಾವ ಹಬ್ಬಕ್ಕೂ ರಜೆ ಇಲ್ಲ, ಏನೂ ರಜೆ ಇಲ್ಲ. ವರ್ಷಕ್ಕೊಂದ್ಸತಿನ, 2 ವರ್ಷಕ್ಕೊಂದ್ಸತಿನ ಬರ್ತಾರೆ. ತಮ್ಮ ತಂದೆ ತಾಯಿ, ಹೆಂಡ್ರು, ಮಕ್ಕಳು ಎಲ್ಲರನ್ನೂ ಬಿಟ್ಟು ಇವತ್ತು ದೇಶಕ್ಕೋಸ್ಕರ ಗಡಿ ಕಾಯ್ತಾ ಇದ್ದಾರೆ. ಅವರಿಗೆ ಮರ್ಯಾದಿಲ್ಲ, ಅವ್ರಿಗೆ ಬೆಲೆ ಇಲ್ದಂಗೆ ಮಾತಾಡ್ತಾ ಇದ್ದಾರೆ ನೀವೆಲ್ಲ. ಸ್ವಲ್ಪನಾರು ತಲೆಯಲ್ಲಿ ಏನು ಸಗಣಿ ತುಂಬ್ಕೊಂಡು ಅದು ತೆಗೆದು ಬಿಸಾಕ್ರಿ ಮೊದಲು. ನಾವೆಲ್ಲ ಒಂದೇ ಅಂತ ಅನ್ನಿ, ಅವಾಗ ಸರಿ ಹೋಗುತ್ತೆ. ಅಲ್ಲಿ ಏನು ನಡೆದಿದೆ, ಏನು ಬಾಯಿ ಎಲ್ಲವೂ ಏನು ಇಷ್ಟ ಬಂದಂಗೆ ಎಲ್ಲರೂ ಮೋದಿ ಮೇಲೆ ಆಗ್ತಾ ಇದಾರಪ್ಪ. ಹೆಂಗೆ ಎಲ್ಲ ರಾಜೀನಾಮೆ ಕೊಟ್ಬಿಡ್ರಿ, ಅವ್ರ ಕೈಲಿ ಒಂದು ಅಧಿಕಾರ ಕೊಟ್ಬಿಡಿ. ಹಂಗಾದ್ರೆ ಎಲ್ಲ ರಾಜ್ಯದಲ್ಲಿ ಯಾಕೆ ಮುಖ್ಯಮಂತ್ರಿಗಳು, ಎಲ್ಲ ರಾಜ್ಯದಲ್ಲಿ ಬೇರೆ ಬೇರೆ ಸರ್ಕಾರಗಳು ಯಾಕೆ? ಎಲ್ಲರೂ ಮುಖ್ಯಮಂತ್ರಿ ಕೊಟ್ಟು ಅವ್ರಿಗೆ ಕೊಟ್ಬಿಡಿ. ಹಂಗಾದ್ರೆ ಅಲ್ಲಿರೋರು ಏನು ಗೆಣಸ್ಕೊಳಕ್ಕೆ ಎದ್ದಿರ್ತಾರ? ಏನು ಅಲ್ಲಿರೋರು ಟಂಕಣಕೊಂಡು ಡ್ಯಾನ್ಸ್ ಮಾಡೋಕ್ಕೆ ಎದ್ದಿರ್ತಾರ? ಅವ್ರದ್ದು ವೈಫಲ್ಯ ಇರಲ್ವಾ? ಏನು ಎಲ್ಲದಕ್ಕೂ ಅವರೇನೆ ಕಾರಣನಾ? ನಮ್ಮನೆ ಗಲಾಟೆ ಆದ್ರೆ ಅವರೇ ಕಾರಣನಾ? ನಾವು ಕಾರಣ ಅಲ್ವ ಹಂಗಾರೆ? ನಾವೇನಕ್ಕೆ ಜಗಳ ಮಾಡಿರ್ತಾರೆ ಯಾರಿಗೆ ಗೊತ್ತು?
ಬಾಯಿದೆ ಮಾತಾಡಿ ನೋಡಿ, ಖಂಡಿಸ್ರಿ, ಅದನ್ನು ಮಾಡಿರೋದನ್ನ ಖಂಡಿಸ್ರಿ. ಯಾವನ್ ತಪ್ಪು ಮಾಡಿದನೋ ಅವನ್ನ ತೆಗಿರಿ ಅಂತಂದು ಹೇಳಿ, ಗೊತ್ತಾಯ್ತಾ? ಅವ್ರದ್ದೇ ತಪ್ಪು ಇವ್ರದ್ದೇ ತಪ್ಪು ಅಂತಂದು ಹೇಳೋದು ಅವಶ್ಯಕತೆ ಎಲ್ಲ ಬೇಕಾಗಿಲ್ಲ. ಅವೆಲ್ಲ ಹೇಳ್ಕೊಂತ ಕುಂತ್ಕೋಬೇಡಿ. ಹಿಂಗೆ ಹೇಳ್ಕೊಂಡ್ ಹೇಳ್ಕೊಂತ ಕುಂತ್ಕೊಂಡೆ ನಮ್ಮ ದೇಶ ಈ ಮಟ್ಟಕ್ಕೆ ಆಗಿರೋದು ನೋಡಿ. ಇನ್ನೂ ನೀವು ಇದೇ ಥರ ಹೇಳ್ಕೊಂತ ಕುಂತ್ಕೊಂಡ್ರೆ ರಾಜಕಾರಣಿಗಳು ಮಕ್ಕಳು, ರಾಜಕಾರಣಿಗಳು ಸಾಯಲ್ಲ, ನಾವೇ ಸಾಯೋದು, ನಮ್ಮನ್ನೇ ಸಾಯಿಸೋದು. ಉಗ್ರರು ನಮ್ಮನ್ನೇ ಟಾರ್ಗೆಟ್. ಯಾವುದೇ ರಾಜಕಾರಣಿಗಳು ಸಾಯಿಸಲಿಲ್ಲ, ಯಾವುದೇ ಮಂತ್ರಿನೂ ಸಾಯಿಸಲಿಲ್ಲ. ಯಾರು ಸಾಯಿಸಿದ್ದು? ಉಗ್ರಗಾಮಿಗಳು ಬಂದು ನೀನು ಯಾವ ಧರ್ಮದನು ಪ್ಯಾಂಟ್ ಬಿಚ್ಚಿ ನೋಡಿ ಎಲ್ಲ ಸಾಯಿಸಿದ್ರು. ಇಷ್ಟಕ್ಕೆಲ್ಲ ನಾಚಿಕಾಗಲ್ವೇನ್ರಿ? ಇದನ್ನೆಲ್ಲ ಸಮರ್ಥನೆ ಮಾಡ್ಕೊಂತೀರಲ್ಲ ರೀ. ಸುಟ್ಟು ಬಿಸಾಕಂತ ಹೇಳ್ರಿ ಅಂಥವ್ರನ್ನ. ಇಂಥವ್ರನ್ನೆಲ್ಲ 4 ದಿನ ಇರಬಾರ್ದು, 4 ಕ್ಷಣ ನಿಮಿಷ ಇರಬಾರ್ದು, ಸುಟ್ಟು ಬಿಸಾಕ್ರಿ ಕ್ಷಣದಲ್ಲಿ ಅಂತಂದು ಹೇಳಬೇಕು. 4 ಜನ ಬಂದು 27-30 ಜನ ತಗೊಂಡವ್ರೆ, ನಾಚಿಕೆ ಆಗಲ್ವ ನಿಮಗೆಲ್ಲ? ಈ ಥರ ಮಾತಾಡ್ತಿದ್ರಲ್ಲ, ಇದನ್ನು ಸಮರ್ಥನೆ ಮಾಡ್ಕೊಂತೀರಲ್ರಿ. ಇನ್ನು ಬಿಟ್ಕೊಂತ ಹೋದರೆ ಇವಾಗ ಹಿಂದೆ ನಡೆದಿತ್ತು, ಬಾಂಬೆದಲ್ಲಿ ಹೋಟ್ಲಿಗೆ ಬಂದು ನುಗ್ಗಿ ಹೊಡೆದಿದ್ರು. ಅವಾಗ ಯಾರ್ದು ವೈಫಲ್ಯ ಇತ್ತು? ಏನು ಮಾತಾಡ್ತೀರಾ? ಅಯ್ಯೋ ಶಿವ ಶಿವ. ಅಲ್ಲಿ ಅವನು ಕಸಬ್ ಅಂತ ಒಬ್ಬ ಉಗ್ರಗಾಮಿ ಸಿಗಾಕಂಡ, ಅವನ್ನ 4-5 ವರ್ಷ ಇಟ್ಕೊಂಡು ಜೈಲಲ್ಲಿ ಸಾಕಿದ್ರು. ಅವನಿಗೆ 43 ಕೋಟಿ ರೂಪಾಯಿ ಸಾಕಿದ್ರು. 43 ಕೋಟಿ ರೂಪಾಯಿ ಖರ್ಚಾಯಿತು ಒಬ್ಬ ತುಖಾಲಿ ಉಗ್ರಗಾಮಿಗೆ. ಎಷ್ಟೊಂದು ಜನ ಕೊಲೆ ಮಾಡಿದವನಿಗೆ 43 ಕೋಟಿ ಖರ್ಚು ಮಾಡಿ ಈ ಸರ್ಕಾರದವರು ಅವ್ರನ್ನ ಸೇವ್ ಮಾಡಿದರು. ಅದು ವಾಜಪೇಯಿ ಸರ್ಕಾರ ಬರಬೇಕಾಗಿತ್ತು ಅವನ್ನ ಗಲ್ಲಿಗೇರ್ಸೋಕ್ಕೆ. ಇವನ್ನೆಲ್ಲ ನೀವು ಸಮರ್ಥನೆ ಮಾಡ್ಕೊಂತಿದ್ರ ಮಾತಾಡ್ಕೊಳಕ್ಕೆ ಕೂತ್ಕೊಂಡ್ರೆ ಬೇಕಾದಷ್ಟು ಕತೆಗಳಿದ್ದಾವೆ, ಬೇಕಾದಷ್ಟು ವಿಚಾರಗಳಿದ್ದಾವೆ. ಅಭಿವೃದ್ಧಿ ಕಡೆ ಮಾತಾಡಿ. ಭಾರತ ದೇಶ ಇವತ್ತು ಇಡೀ ಪ್ರಪಂಚದಲ್ಲಿ ಎಲ್ಲ ದೇಶಗಳು ಭಾರತದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದು ಬಿಟ್ಟು ಇಲ್ಲಿರೋ ಅವಿವೇಕಿಗಳು, ಇಲ್ಲಿರೋ ಕೆಪರುಗಳು ನಮ್ಮ ದೇಶದಲ್ಲೇ ಕುಂತ್ಕೊಂಡು ದೇಶನೇ ವಿರೋಧ ಮಾಡ್ತಾ ಇದ್ದಾರೆ, ದೇಶ ಆಳೋರ್ನೇ ವಿರೋಧ ಮಾಡ್ತಾರೆ. ಹಿಂಗೆ ಕೂತ್ಕೊಂಡ್ರೆ ಯಾಕಂದ್ರೆ ನಿಮ್ಮನೇಲಿ ಯಾರೂ ಸತ್ತಿಲ್ಲಲ್ಲಪ್ಪ, ಅದಕ್ಕೆ ನಿಮಗೆ ಇಷ್ಟೆಲ್ಲ ಮಾತಾಡ್ತಾ ಇರೋದು. ನಿಮ್ಮ ಮನೆಗೆ ಸತ್ತಿದ್ರೆ ಏ ಮೊದಲು ಸುಟ್ಟು ಬಸಾಕ್ಬಿಟ್ರೆ ಅವ್ರನ್ನ, ಮೊದಲು ಬದುಕಲೇಬಾರ್ದು ಅವ್ರನ್ನ, ಈ ಥರ ಮಾತಾಡೋದು. ಅಯ್ಯೋ ಕ್ಯಾಪ್ರುಗಳ, ಮೊದಲು ಒಂದಾಗಿ ಜಾತಿಗಳನ್ನು ಬಿಟ್ಟಾಕಿ ನಾವು ಒಂದೇ ಅಂತ ಮಾತಾಡಿ, ಅವಾಗ ನಮ್ಮ ದೇಶ ಸುಭದ್ರವಾಗಿರುತ್ತೆ. ಇಲ್ಲಾಂದರೆ ಇನ್ನು ಮನೆ ಮನೆಗೆ ಬರ್ತವೆ, ಇನ್ನು ಮನೆ ಮನೆಗೆ ಬಂದು ನಮ್ಮ ಮನೆ ಮನೆಗೆ ಇಟ್ಟು ಹೊಡಿತಾರೆ. ಅವಾಗ ಗೊತ್ತಾಗುತ್ತೆ ನಿಮಗೆ, ಓ ಅವಾಗಲೇ ಹೊಡಿಬೇಕಾಗಿತ್ತು ಇವ್ರನ್ನ, ಅವಾಗಲೇ ಸಾಯಿಸ್ಬಿಡ್ಬೇಕಾಗಿತ್ತು ಇವ್ರನ್ನ ಅಂತಂದೇಳಿ. ಈಗ ಮಾತಾಡ್ತಾ ಇದ್ರೆ ಬಾಯಿ ಅಂತ ಹೇಳ್ಬಿಟ್ಟು ಇದನ್ನು ಖಂಡಿಸ್ರಿ, ಇದನ್ನು ವಿರೋಧ ಮಾಡಿ. ಅದು ಬಿಟ್ಬಿಟ್ಟು ಸಮರ್ಥನೆ ಮಾಡ್ಕೊಳ್ಳೋದಲ್ಲ ಹೇಡಿಗಳ ಥರ. ಹೇಡಿಗಳು ಸಮರ್ಥನೆ ಮಾಡ್ಕೊಳ್ಳೋದು, ಅದಕ್ಕೆ ಸಪೋರ್ಟ್ ಮಾಡೋದು ಈ ರಣೆ ಹೇಡಿಗಳು. ಸುಟ್ಟು ಬಿಸಾಕ್ರಿ ಅಂತ ಹೇಳ್ರಿ ಈ ಥರನ, ಈ ಥರ ಮಾಡಿದವ್ರನ್ನ. ಅಯ್ಯೋ, ಇನ್ನು ಯಾವಾಗ ಬುದ್ಧಿ ಬರುತ್ತಾ ಗೊತ್ತಿಲ್ಲ ನಮ್ಮ ಜನಗಳಿಗೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.